ಯಾವ ಇಂಥ ಗುಂಡಾಗಿರಿ ಭಯ ಪಡಿಸುವಂಥದ್ದು, ಅದನ್ನ ಅಶ್ಲೀಲವಾಗಿ ಬೈದು ಏನ್ ದಬ್ಬಾಳಿಕೆ ಮಾಡಕ್ಕೇನ್ ಬರ್ತಾರಲ್ಲ ಅಂತದಕ್ಕೆಲ್ಲ ಹೆದರಕ್ ಹೋಗ್ಬೇಡ್ರಿ. ನಾವೆಲ್ಲರೂ ನಿಮ್ಮ ಬೆನ್ನಿಂದ ಅದೇವಿ, ನಿಮ್ಗೆ ನೈತಿಕವಂತ ಬೆಂಬಲವನ್ನು ಕೊಡಕ್ಕಂತೀವಿ. ಹ್ಮ್ ಮುಂದೆ ಅದನ್ನ ಆ ನಿಮ್ಮ ಮಗ ಮಾಡಿದ್ದಕ್ಕ ಮತ್ತು ಆ ಹುಡುಗಿ ಮದುವೆ ಬಗ್ಗೆ ಕಾನೂನಾತ್ಮಕ ಪೊಲೀಸ್ ಇಲಾಖೆ ಐತಿ, ಏನ್ ಅದನ್ನ ಕ್ರಮ ತಗೋಬೇಕು ಏನ್ ಅಂತೇಳಿ. ಅದಕ್ಕೆ ನಾವು ಅದು ತಲೆ ಕೆಡಿಸ್ಕೋದಿಲ್ಲ. ನಿಮ್ಗೆ ಏನ್ ಬೇಕು ನಾವೆಲ್ಲ ರೀತಿ ರಕ್ಷಣೆಯನ್ನು ಕೊಡ್ತಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರಿಂದ ಆದಂತ ವೆಂಕಟೇಶ್ ಅಗ್ಬಾಲ್ ಅವರನ್ನು ಕೂಡ ಕರ್ಕೊಂಡು ಬಂದೇನಿ, ನಾನು ಕೂಡ ಬಂದೇನಿ. ಮೊನ್ನೆ ಕೂಡ ನಿಮ್ಗೆ ಇದೇ ಮಾತನ್ನೇ ಹೇಳಿದ್ದೆ, ನಿಮ್ಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಅಹಿಂದ ಸಂಘಟನೆ ನಿಮ್ಮ ಬೆನ್ನಿಂದ ಇರ್ತೈತಿ, ನಿಮ್ಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೈತಿ. ನೀವೇನಾದ್ರೂ ಅಂತ ಅವಶ್ಯಕತೆ ಇಲ್ಲ, ನೀವು ಧೈರ್ಯದಿಂದ ಇರ್ರಿ. ಹ್ಮ್ ಅಂಥದ್ದೇನೋ ಬಂದ್ರು ಕೂಡ ನಮ್ಮ ಅಧ್ಯಕ್ಷರು ನೀವು ಫೋನ್ ಕರೆ ಮಾಡ್ರಿ. ನಿಮ್ಗೆ ಅಧ್ಯಕ್ಷರು ಅಂತಲ್ಲ ಏನ್ ಬೇಕು ನಿಮ್ಗೆಲ್ಲ ಧೈರ್ಯ ತುಂಬುವಂತ ಕೆಲಸನೂ ಮಾಡ್ತಾರೆ, ನಿಮ್ಗೆ ರಕ್ಷಣೆಯನ್ನು ಕೊಡ್ತಾರೆ. ಜೊತೆಗೆ ಅಧ್ಯಕ್ಷರ ಪ್ರಕಾರ ನಮ್ಮ ಮಾನ್ಯ ಎಸ್ ಪಿ ಅವರಿಗೆ, ಕಮಿಷನರ್ ಅವ್ರಿಗೆ ಕೂಡ ಮಾತಾಡುವಂತ ವ್ಯವಸ್ಥೆ ಮಾಡ್ತೀವಿ. ನಿಮ್ಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಏನಾದ್ರು ಹಾಕೋಬಿಟ್ರು.
ಪ್ರಿಯ ವೀಕ್ಷಕರೇ, ಇದು ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾವಿವತ್ತು ಏನು ಲವ್ ಜಿಹಾದ್ ಅನ್ನುವಂತ ಆರೋಪವನ್ನು ಹೊತ್ತಿರತಕ್ಕಂತ ಏನು ಖ್ವಾಜಾ ಬಂದೇ ನವಾಜ್ ಅನ್ನುವಂತಹ ಒಬ್ಬ ಖ್ಯಾತ ಯೂಟ್ಯೂಬರ್ ಮನೆಗೆ ನಾವು ಬಂದಿದ್ದೀವಿ. ಅವರ ಮುಕಳೆಪ್ಪ ಎಂಬ ಹೆಸರಿನ ಖ್ಯಾತಿಯನ್ನು ಪಡೆದಿರ್ತಾರೆ. ಅವರು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಕೂಡ ಅವರ ಪರ ವಿರೋಧಗಳು ನಡೀತಾ ಇದೆ. ಇವತ್ತು ಒಂದು ಅಹಿಂದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಅವ್ರ ಮನೆಗೆ ಭೇಟಿ ನೀಡಿರ್ತಾರೆ. ಒಂದು ರಾಜ್ಯಾಧ್ಯಕ್ಷರಾದಂತಹ ಮುತ್ತಣ್ಣ ಶಿವಾಳಿ ಅವ್ರನ್ನ ನಾವು ಇವತ್ತು ಮಾತನಾಡಿಸ್ತಾ ಇದೀವಿ. ಈ ಒಂದು ಕುರಿತು ಅವ್ರು ಏನ್ ಹೇಳ್ತಾರೆ ಕೇಳೋಣ.
ನಮಸ್ಕಾರ. ಇದೇನ್ ಲವ್ ಜಿಹಾದಿಲ್ಲ, ಗಿವ್ ಜಿಹಾದಿಲ್ಲ, ಎಲ್ಲ ಇದು ಸುಳ್ಳು ಆರೋಪ ಇದೆಲ್ಲ. ಅವ್ರೊಬ್ರಿಗೊಬ್ರು ಪ್ರೀತಿಸಿ ಮದುವೆ ಆಗ್ಯಾರ. ನಮಗ್ ಗೊತ್ತಿದ್ದ ಪ್ರಕಾರ ಇಬ್ರು ಮೈನ ಮೇಜರ್ ಅದಾರ. ಅದು ಅದ್ರ ಬಗ್ಗೆ ಏನು ಸತ್ಯಾಸತ್ಯತೆ ಹೊರಗೆ ತೆಗೆದು ಆರೋಪ ಏನು ಮುಂಡಗೋಡದಲ್ಲಿ ಏನದು ರಿಜಿಸ್ಟರ್ ಮಾಡ್ಕೊಂಡಿದ್ದು ಡೂಪ್ಲಿಕೇಟ್ ಕಾಗದ ಆದಂತೆ ಸೃಷ್ಟಿ ಮಾಡಿರಲ್ಲ, ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳಿಕ್ಕೆ ಪೊಲೀಸ್ ಇಲಾಖೆ ಐತಿ. ಇದನ್ನೇ ಒಂದು ನೆಪ ಇಟ್ಕೊಂಡು ಈ ಕೆಲವೊಂದಷ್ಟು ಕೋಮು ದ್ವೇಷವನ್ನು ಬಿತ್ತುವಂತ ಈ ಶ್ರೀರಂಗ ಬಜರಂಗ ದಳ ಶ್ರೀರಾಮ್ ಸೇನೆ ಸಂಘಟನೆದವರು ಇಲ್ಲಿ ಮನಿ ಮಠ ಬಂದು ಇವರಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರ.
ಸ್ವಲ್ಪ ತಗೋರಿ, ಒತ್ತ ತಗೋಬೇಡ್ರಿ.
ಅದ್ರ ವಿರುದ್ಧ ನಾವು ಧ್ವನಿ ಎತ್ತಾ ಇದ್ದೇವೆ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ. ನಮ್ಮ ರಾಜ್ಯಾಧ್ಯಕ್ಷರು ನಾವು ಕೂಡ ಇಲ್ಲಿ ಬಂದಿದ್ದೀವಿ, ಇದು ಎರಡನೇ ಭೇಟಿ. ಇಲ್ಲಿ ಏನೈತಲ್ಲ, ಇವರಿಗೆ ನಾವು ನೈತಿಕವಾದಂಥ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಸಂಪೂರ್ಣವಾಗಿ ನಿಮ್ ಜೊತೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸದಸ್ಯರು ನಿಮ್ ಜೊತೆ ನಾವು ಇರ್ತೇವೆ, ನೀವು ಎದುರುವಂತ ಅವಶ್ಯಕತೆ ಏನಿಲ್ಲ, ಧೈರ್ಯದಿಂದ ಇರ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಒಂದು ದಲಿತ ಸಮಾಜದ ಅಧ್ಯಕ್ಷರು ಹಾಗೂ ಅಹಿಂದ ಸಂಘಟನೆಯ ದಲಿತ ಸಂಘದ ಒಂದು ರಾಜ್ಯ ಅಧ್ಯಕ್ಷರಾದಂತಹ ನಾವು ಅವರನ್ನ ಮಾತನಾಡಿಸ್ತಾ ಇದೀವಿ. ಅವರು ಕೂಡ ಇವತ್ತು ಅವರೇನು ಖ್ವಾಜಾ ಬಂದೇ ನವಾಜ್ ಅವರ ಮನೆಗೆ ಬಂದು ಧೈರ್ಯ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ನೋಡೋಣ ಬನ್ನಿ ವೀಕ್ಷಕರೇ.
ಈಗಾಗಲೇ ನಾವು ಮುಕಳೆಪ್ಪ ಅವರ ಮನೆಗೆ ಬಂದಿದ್ದೀವಿ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶಿವ ನಮ್ಮ ಮುತ್ತಣ್ಣ ಶಿವಳ್ಳಿ ಅವರನ್ನ ಕರ್ಕೊಂಡು ನಮ್ಮ ಅಹಿಂದ ದಲಿತ ಅಹಿಂದ ಸಂಘಟನೆಯ ಎಲ್ಲ ಪದಾಧಿ ಪದಾಧಿಕಾರಿಗಳನ್ನು ಕರ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಅವರಿಗೆ ಏನೇ ಬರಲಿ ರಾತ್ರಿ ಹಗಲಿ ನಿಂತು ನಾವು ರಕ್ಷಣೆ ಕೊಡ್ತೀವಿ, ಏನು ಹೆದರಬೇಕಾಗಿಲ್ಲ. ಈಗಾಗಲೇ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಸಂವಿಧಾನ ಅಡಿಯಲ್ಲಿ ಅವರು ಮದುವೆ ಮಾಡ್ಕೊಂಡಿದ್ದಾರೆ, ತಪ್ಪು ಮಾಡಿಲ್ಲ. ಯಾಕಂತಂದ್ರೆ ಅವರು ಮೇಜರ್ ಇದ್ದಿದ್ರಿಂದ ಏನು ತೊಂದರೆ ಆಗಂಗಿಲ್ಲ. ಸಂವಿಧಾನ ಪ್ರಕಾರ ಅವರಿಗೆ ಇಡೀ ಪೊಲೀಸ್ ಆಮೇಲೆ ಎಲ್ಲ ಅಹಿಂದ ಕಾರ್ಯ ಕಾರ್ಯಕರ್ತರು ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ರಕ್ಷಣೆ ಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತೇನೆ.
ಸಂಘದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಪುಟ್ಟು ಹೂಗಾರ್ ಅವರು ಕೂಡ ಒಂದು ಈ ಆದಂತಹ ಅವರ ಮನೆಗೆ ಭೇಟಿ ನೀಡಿರ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಅಹಿಂದ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಮುತ್ತಣ್ಣ ಶಿವಳ್ಳಿ ಅವರಿಗೆ ಮೊನ್ನೆ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಲವ್ ಜಿಹಾದ್ ಲವ್ ಜಿಹಾದ್ ಅನ್ನೋ ಶಬ್ದವನ್ನು ಕೇಳಿ ನಾನು ಮತ್ತು ಈ ಹುಡುಗ ಧೈರ್ಯ ಹೊಡ್ಕೊಂಡು ನನ್ನ ಕಡೆ ಸಂಪರ್ಕ ಮಾಡಿದಾಗ ಅಧ್ಯಕ್ಷರಿಗೆ ತಿಳಿಸಿದ ತಕ್ಷಣ ತಕ್ಷಣ ಅವ್ರ ಮನೆಗೆ ಬಂದು ಧೈರ್ಯ ತುಂಬುವ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದರು. ಮತ್ತು ಗಾಯತ್ರ ಜಾಳಣ್ಣ ಹುಡುಗಿ ನ್ಯಾಯಾಧೀಶರ ಮುಂದೆ ತನ್ನ ಹೇಳಿಕೆ ನೀಡಿದ್ದಾಳೆ. ನಾನು ಸ್ವ ಇಚ್ಛೆಯಿಂದ ಪ್ರೀತಿ ಮಾಡೀನಿ, ಪರಸ್ಪರ ಮದುವೆ ಆಗೀನಿ ಅಂತೇಳಿ ಮತ್ತು ಅವ್ರಿಗೆ ಕಾನೂನು ಚೌಕದಲ್ಲಿ ಕಮಿಷನರ್ಗೆ ಎಲ್ಲರಿಗೂ ಸಹ ಮಾಹಿತಿ ಕೊಟ್ಟರು. ಸ್ವಲ್ಪ ಕೋಮದ ಕೋಮುವಾದ ಮಾಡುವಂಥ ಸಂಘಟನೆಗಳನ್ನು ಇಲ್ಲಿ ಸಾಮಾಜಿಕದಲ್ಲಿ ಜಾತಿ ಜಾತಿ ಜಗಳ ಹಚ್ಚೋ ಕೆಲಸವನ್ನು ನಡೆಸಿದ್ದು, ಇದು ಪಾಪ ಅವ್ರ ಕುಟುಂಬಕ್ಕೆ ಧೈರ್ಯವನ್ನು ಕಳ್ಕೊಂಡದಕ್ಕೆ ನಾವು ಮತ್ತು ಅಧ್ಯಕ್ಷರು, ನಮ್ಮ ಎಸ್ ಸಿ ಅಧ್ಯಕ್ಷರು, ಅವ್ರ ಬ್ರದರ್ಗೆ ನಾವೆಲ್ಲ ಕೂಡಿ ಬೆಸ್ ನೈತಿಕ ಬೆಂಬಲ ನೀಡ್ತೀವಿ, ಕಾನೂನು ಚೌಕಟ್ಟು ಅವ್ರ ಜೊತೆ ನಿಲ್ತೇವೆ ಅಂತೇಳಿ ನಾನು ಎರಡು ಮಾತನ್ನು ಹೇಳಕ್ ಬಯಸ್ತೇನೆ.
ಗಾಯತ್ರಿ ಅವರು ನಿಮ್ಮ ಮನೆ ಸೊಸೆಯಾಗಿ ಬಂದಾಳ, ಅವ್ರಿಗೇನು ತೊಂದರೆ ಆಗ್ಲಾರ್ದಂಗೆ ನೀವು ನೋಡ್ಕೊಳ್ತೀರಾ?
ಏನಿಲ್ಲ, ನೂರು ವರ್ಷ ಚಲೋ ತಂಗ ನೋಡ್ಕೋತೀರಿ.
ಇದು ಲವ್ ಜಿಹಾದ್ ಅಂತಾರೆ, ಇದಕ್ಕೆ ನಿಮ್ಗೆ ಏನು ಗೊತ್ತೈತಿ? ಇದು ಇದಂದ್ರೆ ಏನು ನಿಮ್ಗೆ ಗೊತ್ತೈತೆ?
ಲವ್ ಜಿಹಾದ್ ಅಂತೇಳಿ ನಮ್ಗೇನು ಗೊತ್ತೇ ಇಲ್ರಿ.
ಹ್ಞೂ
ಹಿಂದೂ ಮುಸ್ಲಿಂ ಒಂದ್ರಿ ನಾವು. ಇಂಥ ಬೀಜ ಇಲ್ಲದ ಸಲ್ಲದ ಅಪವಾದ ಹೊರ್ಸಾಕತ್ತಾರ್ರಿ.
ಹ್ಞೂ
ಇಂಥವ್ರಿಗೆಲ್ಲ ತಕ್ಕ ಶಿಕ್ಷೆ ತಗೋಬೇಕಂತೇಳಿ ಪೊಲೀಸ್ ಕಮಿಷನರ್ ಎಸ್ ಪಿ ಸಾಹೇಬರಿಗೆ, ಧಾರವಾಡ ಎಲ್ಲ ಅಧಿಕಾರಿಗಳಿಗೆ ಬೇಡ್ಕೊಳ್ಳೋದಂದ್ರೆ ನಮ್ದು ಇಷ್ಟ ರೀ ಸರ್.
ಹ್ಞೂ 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 ಇದರಿಂದ ನಿಮ್ಗೆ ಮತ್ತೆ
ನೀವೆಲ್ಲ ನಮಗೆ ಸಂರಕ್ಷಣೆ ಕೊಡ್ಬೇಕಂತ ಹೇಳ್ಕೊ ಬೇಡ್ಕೋತೇನೆ ರೀ. ನಮ್ಮ ಮಕ್ಕಳಿಗೆಲ್ಲ ಟಾರ್ಚರ್ ಕೊಡತ್ತಾರ ರೀ ಅವರೆಲ್ಲ.
ಇದರಿಂದ ನಿಮಗೆ ಹ್ಞೂ
ಮನೆಗೆ ಬಂದು ಮತ್ತು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಹೋಗಿ ಅವ್ರಿಗೆ ಬೈಯೋದು, ವಿಡಿಯೋ ಇಲ್ಲದನ್ನು ಬಿಟ್ಟು ಕೆಲಸ, ಒಟ್ಟು ಅವ್ನ ಕೆರಿಯರ್ ಕೆಡಿಸ್ಬೇಕು ಅನ್ನೋದು ಅವ್ರದ್ದು ಉದ್ದೇಶ ಐತ್ರಿ.
ಹ್ಞೂ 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 ಹ್ಞೂ
ಇದು ಎಲ್ಲ ಆಗಬಾರ್ದು ಅನ್ನೋದು ನಾವು ಕೇಳ್ಕೊತೇವೆ ರೀ.
ನಿಮ್ಗೆ ಗಾಯತ್ರಿ ತಂದೆ ತಾಯಿಯವ್ರು ಏನೋ ಕರೆ ಮಾಡಿದ್ರಾ, ಹಿಂಗೆ ಯಾಕೆ ಮಾಡಿದ್ರ ಅಂತಂದು?
ಏನು ಮಾಡಿಲ್ಲ ಸರ್, ಬರೀ ವಿಡಿಯೋದಾಗ ಇಲ್ಲ ಸದ್ದ ಅವ್ರ ತಲೆಯಾಗ ಏನು ಬೀಜ ಬಿತ್ತಾಕತ್ತಾರಲ್ಲಿ, ವಿಷ ಬೀಜ ಇಲ್ಲದ ಅವ್ರಿಗೆ ಬ್ರೈನ್ ವಾಶ್ ಮಾಡತ್ತಾರೆ ಅವ್ರಿಗೆ.
ಹ್ಞೂ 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 ಹ್ಞೂ
ಹಣದ ಆಸೆ ತೋರಿಸ್ಕ್ಯಾಸಿ ಅವ್ರಿಗೆ ಇಲ್ಲ ಸಲ್ಲದ ಅಪವಾಸ ಹೊರ್ಸಕ್ಕೆ ನಮ್ಗೆ ಚೂ ಬಿಡಾಕ್ತಾರೆ ಅವ್ರು.
ಹ್ಞೂ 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 ಹ್ಞೂ
ಅಹಿಂದ ಸೇನಾ ಸಂಘದವರು ನಮ್ಮನ್ನು ಸಂತೈಸು ಇದು ಭರವಸೆ ಕೊಟ್ಟು ಸಮಾಧಾನ ಮಾಡಿ ಎಲ್ಲ ಹೇಳ್ಕೊಟ್ಟು ಹೋಗ್ಯಾರ ರೀ. ಆದರೂ ನಮ್ಗೆ ಸಂರಕ್ಷಣೆ ಕೊಡ್ಬೇಕಂತ ಹೇಳಿ ನಾವು ಬೇಡ್ಕೋತೀವಿ ರೀ. ರಕ್ಷಣೆ ಕೊಡ್ಬೇಕಂತ ಕೇಳ್ಕೊತೀವಿ ನಾವು.